Hi friends, welcome back to my channel. Friends, ನಾನಿವತ್ತು ನಮ್ಮೂರಲ್ಲಿ ಆಚರಣೆ ಮಾಡಿದಂತಹ ಊರಬ್ಬದ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮೂರಲ್ಲಿ ಮೂರು ದಿನ ಊರಬ್ಬ ನಡೆಯುತ್ತೆ. ಅದು ಬಂದು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮೂರು ದಿನ ನಮ್ಮೂರಲ್ಲಿ ಊರಬ್ಬನ ಆಚರಣೆ ಮಾಡಿದ್ವಿ. ಈ ಊರಬ್ಬನ ಊರಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀವಿ, ಅದರಲ್ಲೂ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀವಿ ಅನ್ನೋದನ್ನು ಸಹ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಈ ಊರಬ್ಬ ನಡೆದಿದ್ದು ಕನಕಪುರ ತಾಲೂಕಲ್ಲಿರುವಂಥ ಕಲ್ಲಳ್ಳಿ ಅನ್ನೋ ಗ್ರಾಮದಲ್ಲಿ. ಇದು ಬಂದು ರಾಮನಗರ ಡಿಸ್ಟಿಕ್ನಲ್ಲಿ ಇದೆ. ಕನಕಪುರ ತಾಲೂಕಲ್ಲಿರೋರಿಗೆ ಅಥವಾ ರಾಮನಗರ ಡಿಸ್ಟಿಕ್ನಲ್ಲಿರುವಂಥ ಪ್ರತಿಯೊಬ್ಬರಿಗೂ kallahallijaatre ಅಂದರೆ ಖಂಡಿತ ಗೊತ್ತಿರುತ್ತೆ. ಯಾಕಂದರೆ ರಾಮನಗರ ಜಿಲ್ಲೆನಲ್ಲೇ ಇದು ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು kallahallijaatre. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ, ಆದರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈಗ ನಮ್ಮೂರಲ್ಲಿ ನಾವು ಊರಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ. ಇದು ಹಬ್ಬದ ಹಿಂದಿನ ದಿನದ ವ್ಲಾಗ್, ಅಂದರೆ ಗುರುವಾರ ನೈಟ್ ವ್ಲಾಗ್ ಆಗಿರುತ್ತೆ. ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಅತ್ತೆ ಇಬ್ಬರೂ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಸೊಪ್ಪನ್ನೆಲ್ಲ ಬಿಡಿಸ್ಕೊಳ್ಳೋದಕ್ಕೆ ಲೇಟ್ ಆಗುತ್ತೆ ಅಲ್ವಾ, ಹಾಗಾಗಿ ನಾವು ಹಿಂದಿನ ದಿವಸನೇ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ನಮಗೆ ಕೆಲಸ ಕಡಿಮೆ ಆಗುತ್ತೆ ಅಂತ ಹಿಂದಿನ ದಿವಸ ರಾತ್ರಿನೇ ನನ್ನ ಹಸ್ಬೆಂಡ್ ಮತ್ತು ಅತ್ತೆ ಇಬ್ಬರು ಸೇರಿಕೊಂಡು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದಾರೆ. ನಂತರ ನಾವು ಮಾರ್ನಿಂಗ್ ಎದ್ದು, ಅಂದರೆ ಫ್ರೈಡೇ ಮಾರ್ನಿಂಗ್ ಎದ್ದು ತರಕಾರಿಗಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ನಾನು, ನನ್ನ ಅತ್ತೆ ಮತ್ತು ನನ್ನ ಹಸ್ಬೆಂಡ್ ಅವರ ಅಕ್ಕ ಮೂರು ಜನ ತರಕಾರಿಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಗೊಜ್ಜಿಗೆ ಬೇಕಾಗಿರುವಂಥ ತರಕಾರಿಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಸುವರ್ಣಗೆಡ್ಡೆನ ನನ್ನ ಹಸ್ಬೆಂಡ್ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಸುವರ್ಣಗೆಡ್ಡೆ ತುಂಬ ಗಟ್ಟಿ ಇರುತ್ತೆ, ನಮ್ಮ ಕೈಲಿ ಅದನ್ನು ಕಟ್ ಮಾಡೋದಕ್ಕೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ ನಂತರ ನಾವಿಲ್ಲಿ ಹೂನ ಕಟ್ಕೊಳ್ತಾ ಇದ್ದೀವಿ. ಇಲ್ಲಿರೋವಂಥದ್ದು ಕುಸ್ಮ ಮತ್ತು ಅವ್ರ ಮಮ್ಮಿ, ಹಾಗೆ ನನ್ನ ಕೋ ಸಿಸ್ಟರ್ ಅಂದರೆ ನಮ್ಮ ಓರ್ಗಿತ್ತಿ, ನನ್ನ ಹಸ್ಬೆಂಡ್ ಅವರ ಅಣ್ಣನ ಹೆಂಡ್ತಿ. ನಾವಿಷ್ಟು ಜನ ಹೂನ ಕಟ್ಕೊಳ್ತಾ ಇದ್ದೀವಿ. ಹೂ ಎಲ್ಲ ಕಟ್ಟಿದ ನಂತರ ನಾವು ಸ್ನಾನನ ಮಾಡಿಕೊಂಡು ಮನೇಲಿ ಪೂಜೆನೂ ಕೂಡ ಮುಗಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು, ತುಳಸಿ ಕಟ್ಟೆಯಿಂದ ಹಿಡಿದು ಬಾಗಿಲು ಜೊತೆಗೆ ಮನೆ ಒಳಗಡೆ ಫೋಟೋಗೆಲ್ಲ ಹೂನ ಹಾಕ್ಕೊಂಡು ನಾವು ಪೂಜೆನ ಮುಗಿಸ್ಕೊಂಡ್ವಿ. ಅಂದರೆ ಈ ಪೂಜೆ ಬಂದು ನಾವೇ ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಂಡಿರೋ ಅಂಥದ್ದು. ದಾಸಪ್ಪ ಬಂದು ಇನ್ನೂ ಪೂಜೆನ ಮಾಡ್ತಾರೆ. ಅಂದರೆ ಹಿರಿಯೋರ್ಗೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡೋದು ಇನ್ನೂ ಲೇಟು.
ನಾವು ಮಾರ್ನಿಂಗೇನೆ ಈ ರೀತಿ ಮನೆಯಲ್ಲಿ ಪೂಜೆನ ಮುಗಿಸಿ ನಂತರ ಅಡುಗೆನ ಶುರು ಮಾಡ್ಕೊಳ್ತೀವಿ. ಹಾಗಾಗಿ ನಾವು ಮನೆಯಲ್ಲಿ ದೇವ್ರ ಫೋಟೋಗೆಲ್ಲ ಅಲಂಕಾರನ ಮಾಡಿ ಪೂಜೆನ ಮಾಡ್ಕೊಂಡ್ವಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ ಹಾರ ಹಾಕಿರೋವಂಥ ಫೋಟೋ, ಅಂದರೆ ದೊಡ್ಡ ಫೋಟೋದಲ್ಲಿರೋದು ನಮ್ಮ ಮಾವ, ಅಂದರೆ ನನ್ನ ಹಸ್ಬೆಂಡ್ ಅವರ ಅಪ್ಪ. ಆ ಫೋಟೋ ಪಕ್ಕದಲ್ಲಿರೋದು ಅವರಪ್ಪ, ಅಂದರೆ ನಮ್ಮ ಮಾವ ಅವರ ಅಪ್ಪ. ನಾವು ಇದೇ ಮೊದಲನೇ ವರ್ಷ ನಮ್ಮ ಮಾವ ತೀರ್ಕೊಂಡ್ಮೇಲೆ ಎಡೆ ಇಡೋವಂಥ ಹಬ್ಬನ ಮಾಡ್ತಾ ಇರೋದು. ಯಾಕಂದರೆ ನಮ್ಮ ಮಾವ ತೀರ್ಕೊಂಡಿದ್ದು ರೀಸೆಂಟಾಗಿ ಒಂದೂವರೆ ವರ್ಷ ಆಯಿತು. ನಾವು ಎಡೆ ಇಡೋವಂಥ ಹಬ್ಬನ ಮಾಡೋ ಆಗಿರಲಿಲ್ಲ. ಇದೇ ಫಸ್ಟ್ ಟೈಮು ನಾವು ನಮ್ಮ ಮಾವ ತೀರ್ಕೊಂಡ್ಮೇಲೆ ಈ ಹಬ್ಬನ ಮಾಡ್ತಾ ಇರೋದು. ಪೂಜೆ ಎಲ್ಲ ಆದ ನಂತರ ಮನೆ ಹಿಂದೆ ಹೋದ್ವಿ. ಮನೆ ಹಿಂದೆ ಮೇಕೆ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಇದು ಬಂದು ನಮ್ಮ ಭಾವ ಅವರ ಮಗ ರಘು ಅಂತ. ಇವನು ತಲೆ ಕಾಲ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾನೆ. ಹಾಗೆ ಮನೆ ಮುಂದೆ ಊರ್ನವರು ಲೈಟಿಂಗ್ಸ್ ಕೂಡ ಹಾಕಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಭಾವನ ಮಗ ಮನು ಅಂತ ಇಬ್ಬರು ಸೇರಿಕೊಂಡು ಮಟನ್ ಎಲ್ಲ ಸಣ್ಣದಾಗಿ ಪೀಸ್ನ ಮಾಡಿಕೊಂಡು ಮಟನನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಅವರು ಮಟನ್ ಎಲ್ಲ ವಾಶ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ನಾವಿಲ್ಲಿ ಕಟ್ ಮಾಡಿರೋವಂಥ ತರಕಾರಿ, ಸೊಪ್ಪು, ಈರುಳ್ಳಿನೆಲ್ಲ ತೊಗೊಂಬಂದು ಒಂದು ಟೇಬಲ್ ಮೇಲೆ ಜೋಡಿಸಿ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ನಮ್ಮಣ್ಣ ಮಸಾಲೆ ಐಟಮ್ಸ್ನೆಲ್ಲ ಫ್ರೈ ಮಾಡಿಕೊಂಡು ತಣ್ಣಗಾಗಲಿ ಅಂತ ಇಟ್ಟಿದ್ದಾರೆ. ನಾವು ಈ ಮಸಾಲೆ ಐಟಮ್ಸ್ನ ಮಿಲ್ಲಲ್ಲಿ ಗ್ರೈಂಡ್ ಮಾಡಿಸ್ಕೊಂಡು ಬರ್ತೀವಿ. ಅಣ್ಣ ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಕ್ಕನ ಗಂಡ, ಅವ್ರನ್ನ ನಾವು ಅಣ್ಣ ಅಂತ ಕರಿತೀವಿ. ಇವತ್ತು ಅಡುಗೆ ಎಲ್ಲ ಅವರೇ ಮಾಡ್ತಾ ಇರೋದು. ನಂತರ ಇಲ್ಲಿ ಮಟನ್ ಸಾಂಬಾರ್ಗೆ ಒಗ್ಗರಣೆನ ಹಾಕ್ಕೊಂಡು ನಂತರ ಮಟನನ್ನು ಹಾಕ್ಕೊಂಡು ಅರಿಶಿನ ಮತ್ತು ಉಪ್ಪು, ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕಸೂರಿ ಮೇಥಿ ಜೊತೆಗೆ ಟೊಮೊಟೊನ ಹಾಕ್ಕೊಂಡು ಮಟನನ್ನು ನೀಟಾಗಿ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯೋದಿಕ್ಕೆ ಬಿಡ್ತಾ ಇದ್ದಾರೆ. ಇಲ್ಲಿ ಕಸೂರಿ ಮೇಥಿ, ಬ್ಲ್ಯಾಕ್ ಪೆಪ್ಪರ್ ಜೊತೆಗೆ ಟೊಮೊಟೊನ ಹಾಕಿರೋದ್ರಿಂದ ಮಟನ್ಗೆ ಖಾರ ಜೊತೆಗೆ ಹುಳಿ ಚೆನ್ನಾಗಿ ಹಿಡಿಯುತ್ತೆ ಅಂತ ಹಾಕ್ಕೊಂಡಿದ್ದಾರೆ. ಮಟನನ್ನು ಬೇಯೋದಿಕ್ಕೆ ಬಿಟ್ಟು ನಂತರ ಇಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದಾರೆ. ನೀರನ್ನು ಬಿಸಿ ಮಾಡ್ಕೊಳ್ತಾ ಇರೋದಕ್ಕೆ ಕಾರಣ ಏನು ಅಂದರೆ, ಮಟನ್ ಬೇಯೋವಾಗ ನಾವು ತಣ್ಣೀರನ್ನು ಹಾಕೊಳ್ಳೋದ್ರಿಂದ ಮಟನ್ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಬಿಸಿ ನೀರನ್ನು ಕಾಯಿಸ್ಕೊಂಡು ಮಟನ್ ಬೇಯೋದಕ್ಕೆ ಬಿಸಿ ನೀರನ್ನು ಯೂಸ್ ಮಾಡೋದ್ರಿಂದ ಮಟನ್ ಗಟ್ಟಿ ಆಗೋದಿಲ್ಲ. ಹಾಗಾಗಿ ಬಿಸಿ ನೀರನ್ನು ಕಾಯಿಸ್ಕೊಂಡು ಬಿಸಿ ನೀರನ್ನು ಮಟನ್ ಬೇಯೋದಕ್ಕೆ ಹಾಕ್ಕೊಳ್ತಾರೆ. ನಂತರ ಇಲ್ಲಿ ಮಟನ್ ಸಾಂಬಾರ್ಗೆ ಗರಂ ಮಸಾಲ, ಮಟನ್ ಮಸಾಲ ಹಾಗೆ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ಒಂದು ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಮಟನ್ನ ಬೇಯೋದಿಕ್ಕೆ ಬಿಡ್ತಾ ಇದ್ದಾರೆ. ನಂತರ ನೀರನ್ನು ಕೆಳಗಿಳಿಸಿ ಇಲ್ಲಿ ಮಟನ್ ಗೊಜ್ಜನ್ನು ಮಾಡೋದಕ್ಕೆ ಒಗ್ಗರಣೆನ ಹಾಕ್ಕೊಂಡು ಗೊಜ್ಜಿಗೆ ಬೇಕಾಗಿರುವಂಥ ಬೋಟಿನ ತೊಳೆದು ನೀಟಾಗಿ ಹಾಕೊಳ್ತಾ ಇದ್ದಾರೆ. ಬೋಟಿ ಹಾಕೊಂಡ ನಂತರ ಅದಕ್ಕೆ ಅರಿಶಿನ ಜೊತೆಗೆ ಉಪ್ಪನ್ನು ಸೇರಿಸ್ಕೊಂಡು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಹಬ್ಬಗಳಲ್ಲಿ ನಮ್ಮ ಕಡೆ ಬೋಟಿ ಗೊಜ್ಜನ್ನು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಹಾಗೆ ನಾವು ಕೂಡ ಮಾಡ್ತಾ ಇದ್ದೀವಿ. ಬೋಟಿ ಗೊಜ್ಜನ್ನು ಸಹ ನೀಟಾಗಿ ನಾವು ಅಂದರೆ ಬೋಟಿ ಮಟನನ್ನು ಚೆನ್ನಾಗಿ ಬೇಯೋವರೆಗೂ ಬಿಸಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀವಿ. ಪಕ್ಕದಲ್ಲಿ ಇಲ್ಲಿ ನಾವು ಯೂಸ್ ಮಾಡಿರೋಂಥ ಪಾತ್ರೆಗಳನ್ನು ಸಹ ನನ್ನ ಕೋ ಸಿಸ್ಟರ್ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಮಟನ್ದಾಗಿರೋದ್ರಿಂದ ಸ್ಮೆಲ್ ಇರುತ್ತೆ.
ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಇವರೇ ನಮ್ಮಣ್ಣ, ಅಂದರೆ ನನ್ನ ಹಸ್ಬೆಂಡ್ ಅವರ ಅಕ್ಕನ ಗಂಡ. ಇವ್ರದ್ದೇ ಇವತ್ತು ಅಡುಗೆ. ಇದು ಬಂದು ನನ್ನ ಹಸ್ಬೆಂಡ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಂದರೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಟನ್ ಸಾಂಬಾರ್ಗೆ ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಅದನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಮಟನ್ ಬಲ್ತಿದ್ದು ಬೇಗ ಬೇಯ್ತಾ ಇಲ್ಲ ಅಂದರೆ ನಿಮಗೆ ಒಂದು ಟಿಪ್ಸ್ ಕೂಡ ಇದೆ. ಇದನ್ನು ಕೂಡ ನಮ್ಮ ಅಣ್ಣನೇ ಹೇಳಿದ್ದು. ಮಟನ್ ಬೇಯೋವಾಗ ತೆಂಗಿನಕಾಯ್ದು ಕರಟ ಬರುತ್ತೆ ಅಲ್ವಾ, ಅಂದರೆ ಕಾಯೆಲ್ಲ ತುರ್ಕೊಂಡು ಕಂಠ ಬರುತ್ತಲ್ವ, ಅದ್ರದ್ದು ಸ್ವಲ್ಪ ಪೀಸ್ನ ನಾವು ಮಟನ್ ಬೇಯೋವಾಗ ಹಾಕ್ಕೊಂಡ್ರೆ ಮಟನ್ ಚೆನ್ನಾಗಿ ಬೇಯುತ್ತಂತೆ, ಅಂದರೆ ಬೇಗ ಬೇಯುತ್ತಂತೆ. ಅಥವಾ ನಿಮ್ಮ ಮನೆಯಲ್ಲಿ ಸ್ಪ್ರೈಟ್ ಇದ್ದರೆ ಕೂಡ ಅದನ್ನು ಕೂಡ ಹಾಕ್ಕೊಂಡ್ರೆ ಮಟನ್ ಬೇಗ ಬೇಯುತ್ತಂತೆ. ಇದನ್ನು ನಮ್ಮ ಅಣ್ಣನೇ ಹೇಳಿದ್ದು. ಇಲ್ಲೂ ಕೂಡ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಮಟನ್ನ ತಿರುಗಿಸ್ಕೊಳ್ಳುವಾಗ ಅಲ್ಲಿ ಕಪ್ಪುಗೆ ಕಾಣ್ತಾ ಇದೆ, ಅದೇ ಕರಟ, ಅದನ್ನು ಬೇಯೋದಿಕ್ಕೆ ಹಾಕಿದ್ದಾರೆ. ಅದು ಬೇಯ್ತಾ ಬೇಯ್ತಾ ಮಟನ್ ಕೂಡ ಚೆನ್ನಾಗಿ ಬೇಯುತ್ತಂತೆ. ಇಲ್ಲಿ ಬೋಟಿ ಗೊಜ್ಜಿಗೂ ಸಹ ಕರಟನ ಹಾಕ್ಕೊಂಡಿದ್ದಾರೆ, ಜೊತೆಗೆ ಬಟಾಣಿನೂ ಕೂಡ ಹಾಕ್ಕೊಂಡು ಬೋಟಿ ಗೊಜ್ಜನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಬಟಾಣಿ ಹಾಕೋದ್ರಿಂದ ಬೋಟಿ ಗೊಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಇನ್ನೊಂದು ಒಲೆ ಮೇಲೆ ನಾವು ಮಟನ್ ಸಾಂಬಾರ್ಗೆ ಮಟನ್ನ ಬೇಯೋದಿಕ್ಕೆ ಹಾಕಿದ್ವಿ ಅಲ್ವಾ, ಮಟನ್ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ನಾವು ಫ್ರೈ ಮಾಡಿ ರುಬ್ಬಿಸ್ಕೊಂಡು ಬಂದಿದ್ದಂತಹ ಮಸಾಲೆನ ಮಟನ್ ಸಾಂಬಾರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಮಸಾಲೆ ಹಾಕ್ಕೊಂಡ ನಂತರ ಸಾಂಬಾರು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನು ಸಹ ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಬಿಸಿ ನೀರನ್ನು ಯೂಸ್ ಮಾಡ್ತಾ ಇದ್ದಾರೆ. ನೀರನ್ನು ಹಾಕೊಂಡ ನಂತರ ಇಲ್ಲಿ ಒಂದು ಮೂರಿಂದ ನಾಲ್ಕು ಸೌಟಾಗುವಷ್ಟು ಧನ್ಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದಾರೆ. ನಾವಿಲ್ಲಿ ಒಂದು ಹದಿನೆಂಟು ಕೆ ಜಿ ಮಟನನ್ನು ಮಟನ್ ಸಾಂಬಾರ್ಗೆ ಯೂಸ್ ಮಾಡಿರೋದ್ರಿಂದ ಸ್ಪೈಸಸ್ ಹಾಗೆ ನೀರನ್ನು ನಾವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ. ಈಗ ಮಟನ್ ಎಲ್ಲ ಮಸಾಲೆ ಹಿಡ್ದಿದ ನಂತರ ನಾವು ಲಾಸ್ಟಲ್ಲಿ ಫ್ಯಾಟ್ನ ಹಾಕ್ಕೊಳ್ತಾ ಇದ್ದೀವಿ. ನಾವು ಯಾವಾಗಲೂ ಅಷ್ಟೇ ಫ್ಯಾಟ್ನ ಲಾಸ್ಟ್ನಲ್ಲಿ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಫ್ಯಾಟ್ ಜಾಸ್ತಿ ಬಿಟ್ಕೊಳ್ಳೋದಿಲ್ಲ, ಅಂದರೆ ಆಯಿಲ್ ಜಾಸ್ತಿ ಬಿಟ್ಕೊಳ್ಳೋದಿಲ್ಲ. ಫ್ಯಾಟೆಲ್ಲ ಹಾಕ್ಕೊಂಡು ಮಟನ್ ಸಾಂಬಾರು ರೆಡಿ ಆದ ನಂತರ ಮಟನ್ ಸಾಂಬಾರನ್ನ ಕೆಳಗಡೆ ಇಳಿಸ್ಕೊಂಡು ನಾವೀಗ ಚಿಕನ್ ಗ್ರೇವಿನ ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀವಿ. ಒಗ್ಗರಣೆಗೆ ಚೆಚ್ಚಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವಿದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ತೊಳೆದು ಇಟ್ಕೊಂಡಿರೋಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೀವಿ. ಚಿಕನ್ ಹಾಕ್ಕೊಂಡಿದ ನಂತರ ಇದಕ್ಕೆ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಜೊತೆಗೆ ಕಸೂರಿ ಮೇಥಿನ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದು ಫ್ರೈ ಆಗೋದ್ರೊಳಗಡೆ ಒಳಗಡೆ ಮುದ್ದೆನೂ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ದೇವ್ರ ಪೂಜೆಗೆ ಎಡೆಗಿಡೋದಕ್ಕೆ ಮುದ್ದೆ ಜೊತೆಗೆ ಅನ್ನ ಕೂಡ ಬೇಗ ಆಗಬೇಕು. ಹಾಗಾಗಿ ಟೈಮ್ ಇಲ್ಲ, ಹಿಂದೆಗಡೆ ಅಡುಗೆ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಮನೆ ಒಳಗಡೆನೆ ನಾವು ಮುದ್ದೆ ಮತ್ತು ರೈಸ್ನ ಕೂಡ ರೆಡಿ ಮಾಡ್ಕೊಂಡ್ವಿ. ಇಲ್ಲಿ ರೈಸ್ ಮತ್ತು ಮುದ್ದೆ ಆಗೋದ್ರೊಳಗಡೆ ಚಿಕನ್ ಕೂಡ ಬೆಂದಿತ್ತು. ಈಗ ಬೆಂದಿರೋಂಥ ಚಿಕನ್ಗೆ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊನ ಹಾಕ್ಕೊಂಡು ಒಮ್ಮೆ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಐದು ನಿಮಿಷ ಚಿಕನನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀವಿ.
ಚಿಕನ್ ಎಲ್ಲ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಚಿಲ್ಲಿ ಪೌಡರ್ ಹಾಗೆ ಗರಂ ಮಸಾಲ, ಚಿಕನ್ ಮಸಾಲ ಪೌಡರ್ನ ಹಾಕ್ಕೊಂಡು ಹಾಗೆ ರುಬ್ಬಿರೋ ಅಂಥ ಮಸಾಲೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಅಂದರೆ ಚಿಕನಿಗೆ ಮಸಾಲೆ ಎಲ್ಲ ಹಿಡಿಯೋ ತನಕ ನಾವಿದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಮಟನ್ ಸಾಂಬಾರಿಗೆ ಯೂಸ್ ಮಾಡಿರೋ ಅಂಥ ಮಸಾಲೆನೇ ಬೋಟಿಗೊಜ್ಜು ಮತ್ತು ಚಿಕನ್ ಗ್ರೇವಿಗೂ ಕೂಡ ಯೂಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಮೂರಕ್ಕೂ ಸೇರಿಸಿ ಒಂದೇ ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಚಿಕನ್ ಗ್ರೇವಿ ಎಲ್ಲ ಆದ ನಂತರ ನಾವಿಲ್ಲಿ ಬೋಟಿ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ಬೆಂದಿರೋಂಥ ಬೋಟಿಗೆ ಹೆಚ್ಚಿಟ್ಕೊಂಡಿರೋಂಥ ಎಲ್ಲ ತರಕಾರಿಗಳನ್ನು ಸಹ ಹಾಕ್ಕೊಂಡು ಹಾಗೆ ಇಲ್ಲಿ ಬ್ಲಡ್ನ ಕೂಡ ನಾವು ಬೇಯಿಸಿ ಇಟ್ಕೊಂಡಿದ್ವಿ. ಆ ಬ್ಲಡ್ನು ಕೂಡ ನನ್ನ ಹಸ್ಬೆಂಡ್ ಸಣ್ಣದಾಗಿ ಕಟ್ ಮಾಡಿ ನಂತರ ಅದನ್ನು ಬೋಟಿ ಗೊಜ್ಜಿಗೆ ಸೇರಿಸ್ಕೊಳ್ತಾ ಇದ್ದಾರೆ. ಈಗ ಬೋಟಿ ಗೊಜ್ಜು ಕೂಡ ರೆಡಿಯಾಗಿದೆ. ಲಾಸ್ಟಲ್ಲಿ ನಾವು ಇದಕ್ಕೆ ಫ್ಯಾಟ್ನ ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ಇಲ್ಲಿ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ವಿ. ಈ ಅಡುಗೆ ಎಲ್ಲ ರೆಡಿ ಆಗೋಷ್ಟರಲ್ಲಿ ದಾಸಪ್ಪ ಕೂಡ ಬಂದರು. ದಾಸಪ್ಪ ಬಂದ ನಂತರ ಅವರು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ನಂತರ ನಾವು ದೇವರೆಡೆಗೆ ಜೊತೆಗೆ ಹಿರಿಯವರೆಡೆಗೆ ಮಾಡಿರೋಂಥ ಅಡುಗೆನೆಲ್ಲ ಬಡಿಸಿ ಮನೆ ಜನ ಎಲ್ಲರೂ ಪೂಜೆನೂ ಕೂಡ ಮಾಡಿದ್ವಿ. ಪೂಜೆ ಎಲ್ಲ ಮುಗ್ದಿದ ನಂತರ ನಾವು ಬಂದಿರೋ ಅಂಥ ಗೆಸ್ಟ್ಗಳಿಗೆಲ್ಲ ಊಟ ಕೂಡ ಬಡಿಸಿದ್ವಿ. ಆದರೆ ನಾನು ಆ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಊಟದ ಟೈಮ್ ಮುಗ್ದಿದ್ರಿಂದ ಗೆಸ್ಟ್ಗಳೆಲ್ಲ ವೆಯ್ಟ್ ಮಾಡ್ತಿರ್ತಾರೆ ಅಂತ ಊಟನ ಬಡಿಸಿದ್ವಿ, ವಿಡಿಯೋನ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನಿಲ್ಲಿ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ತಾ ಇಲ್ಲ. ಅಲ್ಲಿಗೆ ಈ ದಿನ ಮುಗೀತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಸ್ಯಾಟರ್ಡೆ ಮಾರ್ನಿಂಗ್ ಇವತ್ತು ತೇರಿದ್ದಿದ್ರಿಂದ ನಾವು ತೇರು ನೋಡೋದಕ್ಕೆ ಅಂತ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಜನ ಕೂಡ ತುಂಬ ಇದ್ದರು. ಹಾಗೆ ಜಾತ್ರೆ ಕೂಡ ಸ್ಟಾರ್ಟ್ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜಾತ್ರೆ ಎಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಂತರ ಇಲ್ಲಿ ತೇರ್ನ ಕೂಡ ಎಳಿತಾ ಇದ್ರು. ನಾವು ಕೂಡ ಹತ್ರ ಹೋಗಿ ನೋಡೋಣ ಅಂತ ತೇರ್ ಹತ್ರ ಹೋಗ್ತಾ ಇದೀವಿ. ತೇರ್ ಎಳೆಯೋದನ್ನ ನೋಡೋದಕ್ಕೆ ಒಂದು ಚಂದ. ಈ ತೇರನ್ನ ಎಳಿಬೇಕಾದ್ರೆ ಹಣ್ಣು ಮತ್ತೆ ಜವನನ ಎಲ್ಲರೂ ಎಸಿತಾರೆ. ನಾವು ಕೂಡ ಅದೇ ರೀತಿ ಹಣ್ಣು ಮತ್ತೆ ಜವನನ ಕೂಡ ತೇರೊಳಗಡೆ ಎಸೆದ್ವಿ. ನೋಡ್ತಾ ಇರ್ಬೋದು ತೇರಿನ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ರೀತಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಇದು ಬಂದು venkateshwaraswamy, ವೆಂಕಟೇಶ್ವರ ಸ್ವಾಮಿಯ Brahmarathotsava ನಡೀತಾ ಇರೋದು.
ಇದ್ರ ಜೊತೆಗೆ ತುಂಬಾ ಬಿಸಿಲಿದ್ದಿದ್ರಿಂದ ದೇವಸ್ಥಾನದ ಹತ್ರ ಎತ್ತಿನ ಗಾಡಿಗಳಲ್ಲಿ ಮಜ್ಜಿಗೆ ಮತ್ತು ಪಾನಕನೂ ಕೂಡ ಜನಗಳಿಗೆ ಹಂಚ್ತಾ ಇದ್ರು. ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಆದಿಶಕ್ತಿ ದೇವಸ್ಥಾನ ಇದೆ. ಅಲ್ಲಿ ನಮ್ಮ ಮನೆ ಜನ ಎಲ್ಲ ತೇರು ಎಳೆಯೋದನ್ನ ನಿಲ್ಲಿಸಿದ್ರಿಂದ ವೆಯ್ಟ್ ಮಾಡ್ತಾ ಕೂತಿದ್ವಿ. ಏಕೆಂದರೆ ತೇರನ್ನು ಅರ್ಧ ದಾರಿಯಲ್ಲಿ ನಿಲ್ಲಿಸಿದ್ರು, ಮತ್ತೆ ಮೂರು ಗಂಟೆಗೆ ಎಳೀತಾರೆ ಅಂತ ಹೇಳಿದ್ರು. ಹಾಗಾಗಿ ನಾವೆಲ್ಲ ಇನ್ನೂ ಒಂದು ಅರ್ಧ ಗಂಟೆ ಅಷ್ಟೇ ಟೈಮ್ ಇದೆ ಅಲ್ವಾ ಅಂತ ದೇವಸ್ಥಾನದ ಹತ್ರ ಎಲ್ಲ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಆದರೆ ತೇರನ್ನು ನಾಲ್ಕು ಗಂಟೆಗೆ ಎಳೀತಾರೆ ಮತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಮತ್ತೆ ವಾಪಸ್ ಮನೆಗೆ ಬಂದ್ಬಿಟ್ವಿ. ಅದೇ ದಿನ ರಾತ್ರಿ ಹತ್ತು ಗಂಟೆಗೆಲ್ಲ ನಾವು ಮತ್ತೆ ದೇವಸ್ಥಾನದ ಹತ್ರ ಬಂದ್ವಿ. ಕಾರಣ ಇಷ್ಟೇ, maddugundu ಹೊಡಿತಾರೆ ರಾತ್ರಿ ಹತ್ತು ಗಂಟೆ ಮೇಲೆ. ಹಾಗಾಗಿ ನಾವು ದೇವಸ್ಥಾನದ ಹತ್ರ ಮತ್ತೆ ಬಂದ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಜಾತ್ರೆ ಎಲ್ಲ ಇನ್ನೂ ಹಾಗೆ ಇಟ್ಟಿದ್ದಾರೆ, ಅಂದರೆ ಕ್ಲೋಸ್ ಮಾಡಿಲ್ಲ. ಇಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆದರೂ ಜಾತ್ರೆನ ಕ್ಲೋಸ್ ಮಾಡೋದಿಲ್ಲ, ಹೀಗೆ ಇರುತ್ತೆ. venkateshwaraswamy ಯ ಪಲ್ಲಕ್ಕಿ ಉತ್ಸವ ನಡಿಬೇಕಾದ್ರೆ ಈ ಸಿಡಿಮದ್ದುಗಳನ್ನು ಸಿಡಿಸ್ತಾರೆ. ಇದನ್ನೇ ನಮ್ಮೂರಲ್ಲಿ maddugundu ಹೊಡಿತಾರೆ ಅಂತ ಕರೀತಾರೆ. ಈ ಕಾರ್ಯಕ್ರಮ ಬಂದು ರಾತ್ರಿ ಹತ್ತು ಗಂಟೆಯಿಂದ ಒಂದು ಗಂಟೆ ಒಂದೂವರೆವರೆಗೂ ನಡೆಯುತ್ತೆ. ಪಲ್ಲಕ್ಕಿ ಜೊತೆ ಜೊತೆನೆ ಇಲ್ಲಿ ಸಿಡಿಮದ್ದುಗಳನ್ನು ಕೂಡ ಸಿಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅವರು ಕೈಯಲ್ಲೇ ಇಟ್ಕೊಂಡು ಪಟಾಕಿಗಳನ್ನ ಹಚ್ತಾ ಇದ್ದಾರೆ. ಇದನ್ನೆಲ್ಲ ಹೇಳಿ ಮಾಡಿಸಿರ್ತಾರೆ, ಅಂದರೆ ಕಾಂಟ್ರಾಕ್ಟ್ ತಗೊಂಡಿರ್ತಾರೆ ಸಿಡಿಮದ್ದುಗಳನ್ನು ಸಿಡಿಸೋದಿಕ್ಕೆ. ಇದು ಬಂದು ಅಡಿಕೆ ಮರ. ಅಡಿಕೆ ಮರದಿಂದ ಈ ರೀತಿ ಸಿಡಿಮದ್ದನ್ನು ತಯಾರು ಮಾಡಿರ್ತಾರೆ.
ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋದ್ರೊಳಗಡೆ ರಾತ್ರಿ ಹನ್ನೆರಡೂವರೆ ಆಗಿತ್ತು. ಇಲ್ಲಿಗೆ ನಾನು ನಮ್ಮ ಊರಬ್ಬದ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಹಾಗೆ ಇದೇ ರೀತಿ ನನ್ನ ಚಾನಲ್ನಲ್ಲಿ ಇನ್ನೂ ಹೆಚ್ಚು ಹೊಸ ವೀಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.